ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕರಾದ ಎಎಸ್ ಪೊನ್ನಣ್ಣ ಅವರ ಅಧ್ಯಕ್ಷತೆಯಲ್ಲಿ ಪೊನ್ನಂಪೇಟೆ ತಾಲೂಕಿನ ಟಿ.ಶೆಟ್ಟಿಗೇರಿ ಗ್ರಾಮದ ಕೊಡವ ಸಮಾಜದ ಸಭಾಂಗಣದಲ್ಲಿ ಜನಸ್ಪಂದನ ಕಾರ್ಯಕ್ರಮ ನಡೆಯಿತು. ಜನಸ್ಪಂದನ ಕಾರ್ಯಕ್ರಮದಲ್ಲಿ 161 ಅರ್ಜಿಗಳು ಸಲ್ಲಿಕೆಯಾದವು. ಲೋಕೋಪಯೋಗಿ ಇಲಾಖೆ ವ್ಯಾಪ್ತಿಗೆ ಸಂಬಂಧಿಸಿದಂತೆ ರಸ್ತೆ ದುರಸ್ತಿ, ಸೇತುವೆ ನಿರ್ಮಾಣ, ಸಮರ್ಪಕ ವಿದ್ಯುತ್ ಪೂರೈಕೆ, ವಿದ್ಯುತ್ ಮಾರ್ಗಗಳನ್ನು ಸರಿಪಡಿಸುವುದು, ಪಂಚಾಯತ್ ರಾಜ್ ಇಲಾಖೆಗೆ ಸಂಬಂಧಿಸಿದಂತೆ ಕುಡಿಯುವ ನೀರು ಪೂರೈಕೆ ಮಾಡುವುದು, ವಸತಿ ಹಾಗೂ ಮನೆ ನಿರ್ಮಾಣಕ್ಕೆ ಒತ್ತು ನೀಡುವುದು, ಕಂದಾಯ ಇಲಾಖೆಗೆ ಸಂಬಂಧಿಸಿದಂತೆ ಪೌತಿ ಖಾತೆ ದಾಖಲು ಮಾಡುವುದು, ದುರಸ್ತಿ ಜಾಗ ಒದಗಿಸುವುದು, ಗೃಹಲಕ್ಷ್ಮಿ ಯೋಜನೆಯಡಿ ಸೌಲಭ್ಯವನ್ನು ಅರ್ಹರಿಗೆ ತಲುಪಿಸುವುದು, ಹೀಗೆ ಹಲವು ಇಲಾಖೆಗೆ ಸಂಬಂಧಿಸಿದಂತೆ ಜನಸ್ಪಂದನಾ ಸಭೆಯಲ್ಲಿ ಸಾರ್ವಜನಿಕರು ಗಮನ ಸೆಳೆದರು. ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಧರ್ಮಜ ಉತ್ತಪ್ಪ ಮಾತನಾಡಿ, ರೈತರು ಹುಲ್ಲು ಸಾಗಾಟ ಮಾಡಲು ಅನುಮತಿ ದೊರಕಿಸುವಂತೆ ಶಾಸಕರಲ್ಲಿ ಮನವಿ ಮಾಡಿದರು.
ಈಗ ಮಳೆಗಾಲ ಇರೋದ್ರಿಂದ, ಕೆಲವು ದಿನ ಮಳೆ ಹೋಗ್ತಿರೋದ್ರಿಂದ ಈಗಾಗಲೇ ನಮ್ಮ ಎರಡು ಗೇಟ್ಗಳಲ್ಲಿ ನಾವು ಅದಕ್ಕೆ ಹೋಗ್ಲಿಕ್ಕೆ ಪರವಾನಗಿ ಇಲ್ಲ. ರಾಜ್ಯದಲ್ಲಿ ಕೆಲವೊಂದು ಸುತ್ತೋಲೆ ಬಂತು, ಕರ್ನಾಟಕ ರಾಜ್ಯದಿಂದ ಅದು ಮೇವು ಕಡಿಮೆ ಇರೋದ್ರಿಂದ ಕಳಿಸ್ಬಾರ್ದು ಅಂತ ಇದೆ. ಆದ್ರೆ ಕೊಡಗಿನಲ್ಲಿ ಏನಾಗಿದೆ ಅಂದ್ರೆ ಬೇಕಾದಷ್ಟು ಹುಲ್ಲುಗಳಿರೋದ್ರಿಂದ ಅದರ ತರ ಒಂದು ವ್ಯವಸ್ಥೆ ಮಾಡಿ ತಾವು ಅದಕ್ಕೊಂದು ಅನುವು ಮಾಡ್ಕೊಡ್ಬೇಕಂತ ಹೇಳಿ ನಾನು ತಮ್ಮಲ್ಲಿ ವಿನಂತಿಸ್ತೀನಿ.
ಶಾಸಕ ಎಎಸ್ ಪೊನ್ನಣ್ಣ ಅವರು ಮಾತನಾಡಿ, ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಿ ಪರಿಹರಿಸುವುದು ಅಧಿಕಾರಿ ಮತ್ತು ಸಿಬ್ಬಂದಿಗಳ ಕರ್ತವ್ಯವಾಗಿದೆ. ಆ ನಿಟ್ಟಿನಲ್ಲಿ ಸಾಧ್ಯವಾದಷ್ಟು ಕಾಲಮಿತಿಯಲ್ಲಿ ಸಾರ್ವಜನಿಕರಿಗೆ ಸ್ಪಂದಿಸುವುದು ಅತಿ ಮುಖ್ಯ. ಅಧಿಕಾರಿ ಮತ್ತು ಸಿಬ್ಬಂದಿಗಳು ಸಾರ್ವಜನಿಕರನ್ನು ಗೌರವದಿಂದ ಕಾಣಬೇಕು. ಕಚೇರಿಗೆ ಬಂದಾಗ ಸೌಜನ್ಯದಿಂದ ನಡೆದುಕೊಳ್ಳಬೇಕು. ಅಡ್ವೊಕೇಟ್ ಜನರಲ್ ಆಗಿ 6 ವರ್ಷಗಳ ಕಾಲ ಕೆಲಸ ಮಾಡಿದ್ದೇನೆ. ಸಾರ್ವಜನಿಕರ ಕೆಲಸಗಳಿಗೆ ಸ್ಪಂದಿಸಬೇಕು. ಕೆಲಸ ಆಗದಿರುವುದಕ್ಕೆ ಹಿಂಬರಹವನ್ನಾದರೂ ನೀಡಬೇಕು ಎಂದು ಸಲಹೆ ನೀಡಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಜನಸ್ಪಂದನ ಕಾರ್ಯಕ್ರಮವನ್ನು ಆಯೋಜಿಸಿ ಸಾರ್ವಜನಿಕರ ಅಹವಾಲುಗಳನ್ನು ಆಲಿಸಿ ವರದಿ ನೀಡುವಂತೆ ಸೂಚಿಸಿದೆ. ಆ ನಿಟ್ಟಿನಲ್ಲಿ ಸಾರ್ವಜನಿಕರ ಅಹವಾಲುಗಳನ್ನು ದಾಖಲಿಸಿಕೊಂಡು ಸಕಾಲದಲ್ಲಿ ಪರಿಹರಿಸಲು ಪ್ರಯತ್ನಿಸಲಾಗುವುದು ಎಂದರು.
ಇವತ್ತು ಬಹಳ ಹೆಚ್ಚು ಕಾಳಜಿಯನ್ನು ವಹಿಸಿ ನಾವು ಬಡವರ ಪರ, ಶೋಷಿತರ ಪರ, ದೀನ ದಲಿತರ ಪರ, ಅಲ್ಪಸಂಖ್ಯಾತರ ಪರ, ಹಿಂದುಳಿದ ವರ್ಗಗಳ ಪರ, ಯಾರು ಇವತ್ತು ಸಮಾಜದಲ್ಲಿ ಅವಕಾಶಗಳಿಂದ ವಂಚಿತರಾಗಿದ್ದಾರೋ ಅವರ ಪರ ಅಂತ ಬರೀ ಮಾತನ್ನು ಹೇಳಬಾರ್ದು. ನಿಮ್ಮ ಹತ್ರ ಬಂದು ಶೋಷಿತರ ಪರ, ದೀನ ದಲಿತರ ಪರ, ಅಲ್ಪಸಂಖ್ಯಾತರ ಪರ, ಹಿಂದುಳಿದ ವರ್ಗಗಳ ಪರ, ಯಾರು ಇವತ್ತು ಸಮಾಜದಲ್ಲಿ ಅವಕಾಶಗಳಿಂದ ವಂಚಿತರಾಗಿದ್ದಾರೋ ಅವರ ಪರ ಅಂತ ಬರೀ ಮಾತನ್ನು ಹೇಳಬಾರ್ದು. ನಿಮ್ಮ ಹತ್ರ ಬಂದು ನಿಮ್ಮ ಅಹವಾಲುಗಳನ್ನ ಸ್ವೀಕರಿಸಿ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅಂತ ಹೇಳೋದ್ರಿಂದ ಈ ಒಂದು ಕಾರ್ಯಕ್ರಮ, ನೂತನವಾದಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದರಿಂದ ತಮ್ಮೆಲ್ಲರ ಪರವಾಗಿ, ಈ ನಾಡಿನ ಸಮಸ್ತ ಜನತೆಯ ಪರವಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಹಮ್ಮಿಕೊಂಡಿದೆ. ಗ್ರಾಮಕ್ಕೆ ಆಡಳಿತವೇ ಬಂದು ಸಮಸ್ಯೆಗಳನ್ನು ಆಲಿಸಿ ಪರಿಹರಿಸಲು ಶ್ರಮಿಸಲಾಗುತ್ತಿದೆ ಎಂದರು.
ಈ ಜನಸಂಪರ್ಕ ಸಭೆದ ಉದ್ದೇಶ ಏನಿದೆ ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ, ತಮ್ಮ ವ್ಯಾಪ್ತಿಯಲ್ಲಿ, ತಮ್ಮ ಇದು ಕೋಟದಲ್ಲಿ ಅಥವಾ ಬೇರೆ ಯಾವ ರೀತಿಯಾಗಿ ತಮಗೆ ಏನಾದರೂ ಸಮಸ್ಯೆಗಳು ಇದೆ, ಕುಂದುಕೊರತೆಗಳು ಇದೆ, ಮನವಿಗಳು ಇದೆ, ಇದು ಸರ್ಕಾರದ ಉದ್ದೇಶ ಏನಿದೆ ಅಂತ ತಮ್ಮ ಅರ್ಜಿ ತಗೊಂಡು ತಹಶೀಲ್ದಾರ್ ಆಫೀಸ್ ಆಗಲಿ ಅಥವಾ ಜಿಲ್ಲಾಧಿಕಾರಿ ಆಫೀಸ್ ಆಗಲಿ, ಪಂಚಾಯತ್ ಆಫೀಸ್ ಆಗಲಿ ಹೋಗೋಕ್ಕೆ ಅವಶ್ಯಕತೆ ಇರುವುದಿಲ್ಲ. ಎಲ್ಲ ಅಧಿಕಾರಿಗಳು ತಮ್ಮ ಮನೆ ಬಾಗಿಲಕ್ಕೆ ಬಂದು ತಮ್ಮಿಂದ ಅರ್ಜಿ ಸ್ವೀಕೃತಿ ಮಾಡಿ ಮುಂದಿನ 15 ದಿವಸ ಒಳಗಡೆನೆ ನಾವು ಕಾನೂನು ರೀತಿಯಾಗಿ ಆ ಅರ್ಜಿಯನ್ನ ಮತ್ತೆ ಆ ಕೆಲಸವನ್ನ ಅದು ವಿಲೇವಾರಿ ಮಾಡಬೇಕು, ಕೆಲಸ ಪೂರ್ಣ ಆಗಬೇಕು. ಇದ್ರ ಜೊತೆಗೆ ಒಂದು ಪಾಸಿಟಿವ್ ರಿಸಲ್ಟ್ಸ್ ತಮಗೆ ತೋರಿಸ್ಬೇಕಾಗುತ್ತೆ. ಇದರಲ್ಲಿ ಕೆಲವು ಸಮಸ್ಯೆಗಳು ಈಗ ಇಮಿಡಿಯೇಟ್ ಆಗಿ ನಾವು ಒಂದು ಸೊಲ್ಯೂಷನ್ ಕೊಡ್ಬಹುದು, ಒಂದು ಇಮಿಡಿಯೇಟ್ ರೆಸ್ಪಾನ್ಸ್ ಕೊಡ್ಬಹುದು. ಕೆಲವು ಪಾಲಿಸಿ ಮ್ಯಾಟರ್ ಶೀಘ್ರ ಆಗಿ ಮುಂದಿನ 15 ದಿವಸ ಒಳಗಡೆ ನಮಗೆ ಒಂದು ಒಳ್ಳೆಯ ನಾವು ರೆಸ್ಪಾನ್ಸ್ ಕೊಡ್ತೀವಿ.
ಜನಸ್ಪಂದನ ಕಾರ್ಯಕ್ರಮದಲ್ಲಿ 94C ಅಡಿ ಹಕ್ಕುಪತ್ರ ಹಾಗೂ ಪಿಂಚಣಿ ಆದೇಶ ಪತ್ರವನ್ನು ಅರ್ಹರಿಗೆ ವಿತರಿಸಲಾಯಿತು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇರಿದಂತೆ ವಿವಿಧ ಇಲಾಖೆಗಳಿಂದ ವಸ್ತು ಪ್ರದರ್ಶನ ಮಳಿಗೆಗಳು ಗಮನ ಸೆಳೆದವು. ಹೆಣ್ಣು ಮಗುವನ್ನು ರಕ್ಷಿಸಿ, ಹೆಣ್ಣು ಮಗುವನ್ನು ಓದಿಸಿ ಎಂಬ ಅಭಿಯಾನಕ್ಕೆ ಇದೇ ಸಂದರ್ಭದಲ್ಲಿ ಶಾಸಕರು ಚಾಲನೆ ನೀಡಿದರು. ಟಿ.ಶೆಟ್ಟಿಗೇರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎಂಎಂ ಪಟ್ಟು, ಜಿಲ್ಲಾ ಪಂಚಾಯಿತಿ ಸಿಇಒ ವರ್ಣಿತ್ ನೇಗಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್, ಉಪ ವಿಭಾಗಾಧಿಕಾರಿ ವಿನಾಯಕ್ ನರ್ವಾಡೆ, ತಹಶೀಲ್ದಾರ್ ರಾಮಚಂದ್ರ, ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು. ಜನಸ್ಪಂದನ ಸಭೆ ಆಯೋಜನೆ ಕುರಿತು ರೈತ ಸಂಘದ ಗೌರವಾಧ್ಯಕ್ಷ ಚಿಮ್ಮಂಗಡ ಗಣೇಶ್ ಗಣಪತಿಯವರು ಅನಿಸಿಕೆ ವ್ಯಕ್ತಪಡಿಸಿದರು.
ಟಿ.ಶೆಟ್ಟಿಗೇರಿ ಕೊಡವ ಸಮಾಜದಲ್ಲಿ ಜನಸ್ಪಂದನ ಕಾರ್ಯಕ್ರಮ ಮಾನ್ಯ ಕರ್ನಾಟಕ ರಾಜ್ಯ ಕಾನೂನು ಸಲಹೆಗಾರರು ಶಾಸಕರು ಆದ ಎಸ್ ಪೊನ್ನಣ್ಣ ಮತ್ತು ಜಿಲ್ಲಾಧಿಕಾರಿಗಳು, ಎಲ್ಲ ಜಿಲ್ಲಾ ಅಧಿಕಾರಿಗಳ ತಂಡದಿಂದ ಜನಸ್ಪಂದನ ಕಾರ್ಯಕ್ರಮ ನಡೀತಾ ಇದೆ. ಇದರಲ್ಲಿ ಸಾರ್ವಜನಿಕವಾಗಿ ಸಾರ್ವಜನಿಕರಿಗೆ ಏನು ಅನಾನುಕೂಲತೆ ಇದೆ ಇದನ್ನು ಮನವರಿಕೆ ಮಾಡಲಿಕ್ಕೆ ಒಂದು ಅಪ್ಲಿಕೇಶನ್ ಅರ್ಜಿ ಕೊಡಬೇಕು. ಅರ್ಜಿ ಕೊಟ್ಟ ಮೇರೆಗೆ ಮಾನ್ಯ ಶಾಸಕರು ಕಾನೂನು ಸಲಹೆಗಾರರು ಒಪ್ಕೊಂಡಿದ್ದಾರೆ. ಇದನ್ನು ಇತ್ಯರ್ಥಪಡಿಸ್ಕೊಡ್ತೀವಿ. ಇದರಲ್ಲಿ ಭೌತಿಕ ಖಾತೆದು ಒಂದು ಸೇರಿಕೊಂಡಿದೆ. ಭೌತಿಕ ಖಾತೆಯಲ್ಲಿ ತಂದೆ ಮರಣ ನಂತರ ಮಕ್ಕಳಿಗೆ ಆಸ್ತಿಯನ್ನು ಅವರಿಗೆ ಹೆಸರಿಗೆ ವರ್ಗಾವಣೆ ಮಾಡಲಿಕ್ಕೆ ಎಲ್ಲ ಕೊಟ್ಟಿರ್ತಾರೆ. ಕೊಟ್ಟರು ಇಲ್ಲಿ ಸರ್ಕಾರದ ವತಿಯಿಂದ ಜಿಲ್ಲಾಧಿಕಾರಿಗಳ ವತಿಯಿಂದ ಇಲ್ಲಿ ನಡೀತಾ ಇಲ್ಲ. ಅದನ್ನು ಮನವರಿಕೆ ಮಾಡಿಕೊಡುವಾಗ ಸನ್ಮಾನ್ಯ ನಮ್ಮ ಶಾಸಕರು ಹೇಳಿದ್ದಾರೆ, ಕಂದಾಯ ಮಂತ್ರಿಯನ್ನು ಒಳಗೊಂಡ ಒಂದು ತಂಡವನ್ನು ರಚಿಸಿ ಸಂಬಂಧಪಟ್ಟಂಥ ಈ ವಿಚಾರವನ್ನು ಜನರಿಗೆ ತಿಳಿಸಲಿಕ್ಕೆ ತಾವು ನಿಮ್ಮನ್ನು ಸಮೇತ ಕರೆಸಿ, ನನ್ನನ್ನು ಅಂತ ಹೇಳಿದ್ರೆ ನಾನು ರೈತ ಸಂಘದವರನ್ನು ಕರೆಸಿ ಎಲ್ಲರೂ ಕುರಿತು ಮಾತಾಡಿ ಇದಕ್ಕೊಂದು ಪರ್ಯಾಯ ವ್ಯವಸ್ಥೆ ಕಂಡುಹಿಡಿಯೋಣ. ಯಾಕೆ ಅಂತ ಹೇಳಿದ್ರೆ ಭೌತಿಕತೆಯಲ್ಲಿ ಸಂಬಂಧಪಟ್ಟ ಆ ಕುಟುಂಬಕ್ಕೆ ಸಂಬಂಧಪಟ್ಟವರು ಸುಮಾರು ಜನ ಭೌತಿಯಾಗಿರ್ತಾರೆ. ಜೊತೆಗೆ ಅದರಲ್ಲಿ ಪೌತಿ ಆದ ನಂತರ ಬೇರೆ ಮಕ್ಕಳು ಇರ್ತಾರೆ. ಆ ಮಕ್ಕಳು ಇಂಗ್ಲೆಂಡ್, ಅಮೇರಿಕಾದಲ್ಲಿ ಇರ್ತಾರೆ. ಆ ಅಮೇರಿಕಾದಲ್ಲಿ ಇರ್ತಕ್ಕಂಥ ಮಕ್ಕಳನ್ನ ಕರೆದು ಇಲ್ಲಿ ನಾವು ಏನು ಮಾಡೋಕ್ಕಾಗಲ್ಲ. ನಾನು ಸಂಬಂಧಪಟ್ಟ ಮಾನ್ಯ ಸಚಿವರ, ಮಾನ್ಯ ಕಾನೂನು ಸಲಹೆಗಾರರ ಜೊತೆ ಮತ್ತು ಶಾಸಕರ ಜೊತೆ ಹೇಳಿದ್ದೀನಿ, ಜಿಲ್ಲಾಧಿಕಾರಿಗಳ ಜೊತೆ ಹೇಳಿದ್ದೀನಿ. ಇದನ್ನು ಯಾರು ನಮ್ಮ ಆಸ್ತಿನ ವಿಂಗಡಣೆ ಮಾಡಿ ಪಾಲು ಪಾರಿಕತ್ವ ಕೊಟ್ಟು ಇದು ಮಾಡಿರ್ತಾರೆ, ಅದಕ್ಕೆ ರಿಜಿಸ್ಟ್ರೇಷನ್ ಇಲ್ಲದೆ ಒಂದು ಆಸ್ತಿನ ಒಂದೇ ಸಾರಿ ರಿಜಿಸ್ಟ್ರೇಷನ್, 10 ಸಾರಿ ರಿಜಿಸ್ಟ್ರೇಷನ್ ಮಾಡುವಂಥ ಅವಶ್ಯಕತೆ ಇಲ್ಲ. ಈ ವಿಚಾರದ ಬಗ್ಗೆ ಗಂಭೀರವಾಗಿ ಪರಿಗಣನೆಗೆ ಮಾನ್ಯ ಶಾಸಕರು ತಗೊಂಡಿದ್ದಾರೆ.
TV1 News, Cheppudira Roshan, Ponnampet.